ಗುರು, ನನ್ನ ಗಾಡಿಗೆ ಏನಾಗೈತೆ ಗುರು? ಯಾಕಂದ್ ತಲೆ ಕೆಟ್ಟಾಗಿ ಗಾಡಿ ಕೆಟ್ಟಾಗೋದೆ ಅಂತ 2 ದಿನ ತಲೆ ಕೆಡಿಸ್ಕೊಂಡಿದೆ. ಹಂಗೆ ಮುಂದೆ ನೋಡಿ ಹೆಂಗ್ ಹೋಯ್ತೈತೆ ನನ್ನ ಗಾಡಿ ಹೆಂಗೆ. ನಮ್ಮ ಹುಡುಗ ವಿನು ಓಡಿಸ್ಕೊಂಡು ಹೋಯ್ತವನೆ, ಹೆಂಗ್ ಹೋಯ್ತೈತೆ ಗೊತ್ತಾ ಗುರು? ನಾ ಏನು ತಲೆನೋವು ಇಲ್ಲ, ಆರಾಮಾಗಿ ಹೋಯ್ತೈತೆ ಗಾಡಿ. ನಾರ್ಮಲ್ ಆಗಿ ಹೆಂಗೈತೆ ಹಂಗೈತೆ. ಕಾರ್ಪೆಟ್ ಅಂತ ಹೆಂಗಿರು ತರಿಸ್ಬಿಟ್ಟಿದೀನಿ ಅತ್ತಾಗೆ, ಅದನ್ನ ಇವಾಗ ಹೋಗಿ ಬಿಟ್ಬಿಟ್ಟು ಗ್ಯಾರೇಜ್ಗೆ ನಾಳೆ ಹಾಕ್ಸು ಅಂತ ಹೇಳ್ಬಿಟ್ಟು ಎತ್ಕೊಂಡು ಬರ್ತೀನಿ. ನನಗೆ ಆಶ್ಚರ್ಯ, ಹೋಗಿ ಸ್ಟಾರ್ಟ್ ಮಾಡಿದ್ರೆ ನಾರ್ಮಲ್ ಆಗಿ ಸ್ಟಾರ್ಟ್ ಆಯ್ತು, ಹೋಯ್ತಾ ಐತೆ ಅದ್ರ ಪಾಡ್ಗದು. ನನ್ನೇ ಸೈಡ್ ಹೊಡ್ಕೊಂಡು ಹೋಯ್ತಾವ ನಮ್ಮ ಹುಡುಗ ವಿನು. ಯಪ್ಪ, ಹೆಂಗ ಖುಷಿ ಆಯ್ತಪ್ಪ ನನ್ನ ಗಾಡಿ ಅದು ಹೋಗ್ತಾ ಇರೋ ಒಂಥರ ಖುಷಿ, ನಿಂತ್ಕೊಬಿಟ್ರೆ ಬೇಜಾರು. ಹೆಂಗೋ ಹೋಯ್ತೈತೆ. ಈಗ ಹೋಗ್ಬಿಟ್ಟು ನಾ ಆರಾಮಾಗಿ ನೆಮ್ಮದಿ ನಿದ್ದೆ ಮಾಡ್ಬೋದು, ನಿದ್ದೆ ಬರುತ್ತೆ ಚೆನ್ನಾಗಿ. ಗುರು, ಈಗ ಹೆಂಗೋ ಕೆಂಗೇರಿ ಚೆಕ್ ಪೋಸ್ಟ್ ಹತ್ರ ಬಂದ್ವಿ. ನಮ್ ಗುರು ಇವಾಗ ಮಾತು ಹೇಳ್ತಾರೆ ಕೇಳಿ, ಬಾಯಿಗೆ ಬಂದಂಗ್ ಬೈತವ್ರು ಅಲ್ಲಿಂದ. ಹೇಳಿ ಏನಪ್ಪ ಹೇಳು.
ಅಲ್ಲ ಕಣೆ, ಅಂತ ಚಿನ್ನ ಪುಟ್ಟ ಗಾಡಿನ ಸ್ಟಾರ್ಟ್ ಮಾಡಿ ಚೆನ್ನಾಗಿ ಎಪ್ಪಿತಾರೆ ಗೊತ್ತವಳೆ, ಯಾಕೆ ಬಿಟ್ಟು ಬಂದಪ್ಪ ನೀನು?
ಯಾಕೆ ಬಿಟ್ಟು ಬಂದೆ ಅಂತ ಬೈತವ್ರೆ. ಅದೇ ಸ್ಟಾರ್ಟ್.
ನಾನು ಮಂಗಳೂರಿಂದ ಇಂಥ ಗಾಡಿಗಳನ್ನ ನೀನು ಸಕಲೇಶ್ಪುರ ಓಡಿಸ್ಕೊಂಡ್ ಬಂದಿದ್ದೀನಿ, ಎತ್ಕೊ ಬರಕ್ಕಾಗ್ತಿಲ್ಲ ನೀನು.
ಅವ್ರೇನ್ ಹೇಳ್ತಾರೆ ಗೊತ್ತಾ, ಈ ಕಂಡೀಷನ್ ಗಾಡಿನ ಮಂಗ್ಳೂರಿಂದಾನೇ ಎತ್ಕೊ ಬರ್ತಿದೆ ಅಂತ ಅಂತವ್ರೆ. ಎಲ್ಲ ನನ್ಗೇನ್ ಗೊತ್ತಾ, ಮೊನ್ನೆ ಬರೀ 5 ಕಿಲೋಮೀಟರ್ ಓಡ್ಲಿಲ್ಲ. ಇವ್ರು ನಮ್ಮ ಹುಡುಗ ವಿನು ಬಂದ ತಕ್ಷಣ ಹೆಂಗ್ ಬರ್ತಾ ಇದ್ದೆ ಗೊತ್ತಾ ಗಾಡಿ. ಆದ್ರೂ ಇಲ್ಲಿ ಹಗ್ಗನ ಹೊಸ ಹಗ್ಗ ತಗೊಬಂದೆ ಇವ್ರು ಹೋಗ್ಬಿಟ್ಟು ಅಷ್ಟು 1 ಕೆಜಿಗೆ 250 ರೂಪಾಯಿ ಇಸ್ಕೊಂಡು ಹೋಗಿ ಹೊಸ ಹಗ್ಗ ತಗೊಬಂದ್ಬಿಟ್ಟು, ಪಾಪ ಹೊಸ ಕಾರ್ ಶಿಫ್ಟ್ ಬೇರೆ, ಏ ನಡೆಸು ನೀವು ಎಳ್ಸ್ಕೊ ಬರೋಣ ಅಂತ ಪಾಪ ಅವರು ಬಂದ್ರು. ಆಮೇಲೆ ಬಂದು ನೋಡ್ದೋ ವಿನು ಮತ್ತೆ ನಮ್ಮ ಸ್ನೇಹಿತರು ನೋಡಿದ್ ಸ್ಟಾರ್ಟ್ ಮಾಡೋ ತಕ್ಷಣ ಸ್ಟಾರ್ಟ್ ಆಯ್ತು. ರೇಸಿಂಗ್ ಎಲ್ಲ ಏನೋ ಮಾಡಿ ಅವರೇ ಗಾಡಿ ಬರೋ ತರ ಮಾಡಿದ್ರು. ಆಮೇಲೆ ಅಲ್ಲಿಂದ ಇನ್ನ ಬಂದು ಇನ್ನು ಆಲ್ಮೋಸ್ಟ್ ಒಂದ್ 5 ಕಿಲೋಮೀಟರ್ ಆಗುತ್ತೆ, ಒಂದ್ 5-6 ಕಿಲೋಮೀಟರ್ ಇದ್ದೀವಿ. ವಂಡರ್ಲಾ ಗೇಟ್ಗೆ ಹೋಗಿ ಅಲ್ಲೇ ಗಾಡಿ ಗ್ಯಾರೇಜ್ ಬಿಟ್ಬಿಟ್ಟು ನೆಮ್ಮದಿಯಾಗಿ ಹೋಗಿ ಮಲ್ಕೊಬಿಡ್ತೀವಿ. ತುಂಬಾ thanks ಅಪ್ಪ ವಿನುಗೆ ಮತ್ತೆ ನಮ್ಮ ಸ್ನೇಹಿತರಿಗೆ, ತುಂಬಾ thanks ಅಪ್ಪ.